ಎಂಟು ತಿಂಗಳುಗಳ ಹಿಂದೆ ತುಮಕೂರಿನ ದಲಿತ ಹೆಣ್ಣು ಮಕ್ಕಳ ವಸತಿಯುಕ್ತ ಶಾಲೆಯಲ್ಲಿ, ವಸತಿ ನಿಲಯದಲ್ಲಿ ನಡಿಬಾರ್ದು ನಡೆದೋಗಿದೆ. ಅವತ್ತು ನಮ್ಮ ರಾಜ್ಯ ಸರ್ಕಾರಕ್ಕೂ ಕೂಡ ಅದೇನು ದೊಡ್ಡ ವಿಚಾರ ಅಂತಾನೆ ಯಾರೂ ಮಾತಾಡಲಿಲ್ಲ, ಯಾರ್ಯಾರೂ ಮಾತಾಡ್ತಿಲ್ಲ. ದಲಿತ ಮಕ್ಕಳ ಬಗ್ಗೆ ಕನ್ಸರ್ನ್ ಇರಬೇಕಾದಂತಹ ನೇತಾರರು ಯಾರೂ ಸುಮಾರು ಜನ ಮಾತಾಡ್ತಿಲ್ಲ. ನಾನು ಇದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಮಾತಾಡಲಿಲ್ಲ. ಎಲ್ಲೋ ಪಾಪ ನಮ್ಮ ಕಿರಿಯ ಮಿತ್ರ ಅಂದ್ರಾಳ್ ನಾಗಭೂಷಣ್ ಅಂತ ಆ ಸ್ಥಳದಲ್ಲಿ ಏನು ಅಂತ ಅವ್ರಿಗೆ ಪ್ರೊಟೆಕ್ಷನ್ ಇಲ್ಲ, ಆರ್ಥಿಕವಾಗಿ ಸಾಮಾಜಿಕ ಭದ್ರತೆಗಳಿಲ್ಲ, ಆದರೆ ಏನಾದರೂ ಮಾಡಬೇಕು, ಅನ್ಯಾಯದ ವಿರುದ್ಧ ನಿಂತ್ಕೋಬೇಕು ಅಂತ ಒಂದು ತುಡಿತ ಇಟ್ಕೊಂಡಂತಹ ಒಬ್ಬ ಕಿರಿಯ ಮಿತ್ರ ಅಂದ್ರಾಳ್ ನಾಗಭೂಷಣ್ ವಸತಿಹೀನರ ಹಕ್ಕುಗಳ ಒಂದು ಪ್ರತಿಪಾದನೆಗೋಸ್ಕರ ಓಡಾಡ್ಕೊಂಡು ಒಂದು ಒಕ್ಕೂಟ ಮಾಡ್ಕೊಂಡು ಏನೋ ಒಂದು ಸಂಘಟನೆ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರಾಳ್ ನಾಗಭೂಷಣ್ನ ನಾನಿವತ್ತು ನೆನೆಸ್ಕೊಳ್ಳೇಬೇಕು. ಅವತ್ತು ನಮ್ಗೆ ಫೋನ್ ಮಾಡಿದವರು, ನಮ್ಮಂಥವ್ರು ಸುಮಾರು ಜನರಿಗೆ ಅವ್ರು ಫೋನ್ ಮಾಡಿದ್ದಾರೆ, ಅಣ್ಣ ಬನ್ನಿ ಸಾರ್, ಯಾವ ಒಂದಿಷ್ಟು ಕೆಲಸ ಮಾಡೋಣ, ದಯಮಾಡಿ ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ, ಇಂಥದ್ದು ನಡೆದೋಗಿದೆ, ಇಂಥದ್ದು ನಡೆದೋಗಿದೆ. ಭಾಳಷ್ಟು ಜನ ಅವ್ರನ್ನ ಡೌಟ್ ಮಾಡಿದ್ದು ಇದೆ. ಇದು ಮೊದಲು ಮಾಡುವಂತಹ ಕರ್ಮ ಇದು ನಮ್ಮ ಸಮಾಜ. ಯಾರಾದರೂ ಒಳ್ಳೇದ ಬಗ್ಗೆ ಮಾತಾಡಿದ್ರೆ, ಒಳ್ಳೇದು ಮಾಡೋಣ ಅಂತ ಕರೆದ್ರೆ, ಇವೊಂದು ಏನಾದರೂ ನಡೀತಾ ಇದೆಯಾ, ಇವೊಂದು ಏನಾದ್ರೂ ಮಸಲತ್ತಿದೆಯಾ, ಇವನಿಗೇನು ಪ್ರಾಫಿಟ್ಟು, ಇವೊಂದೇನು ಲಾಭ ಅಂತ ಕೇಳಿದ್ರೆ ಅವತ್ತು ನಮಗೂ ಅದನ್ನೇ ಕೇಳಿದ್ರು. ಇವ್ರು ಯಾಕೆ ಇದರೊಳಗೆ ಎಷ್ಟೊಂದು ಮೂಗು ತೂರಿಸ್ತಾ ಇದ್ದಾರೆ? ಒಬ್ಬ ನಾಗರಿಕನಾಗಿ ಪೌರ ಕರ್ತವ್ಯವನ್ನಷ್ಟೇ ನಾವು ಮೆರೆದಿದ್ದೀವಿ ಅಂತ ಅಂದ್ಕೊಳ್ಳಿ. ಅಲ್ಲ ರೀ, ಇವತ್ತು ನೋಡಿ, ಇವತ್ತು ನಾವು ಒಂದು ವರ್ಷದ ಹಿಂದೆ ಹೇಳಿದಂಥ ವಿಚಾರಗಳನ್ನು ತ್ರಿಸದಸ್ಯ ಸಮಿತಿ ವಿಚಾರವನ್ನು ಸ್ಪಷ್ಟವಾಗಿ ಹೇಳ್ತಾ ಇದೆ. ತುಮಕೂರಿನ ಬಾಲಕಿಯರ, ದಲಿತ ಬಾಲಕಿಯರ ವಸತಿ ನಿಲಯದಲ್ಲಿ ಕೆಲವು ಅಧಿಕಾರಿಗಳು ಎಲ್ಲರೂ ಸೇರಿಕೊಂಡು ಮೋಜು ಮಸ್ತಿ ಮಾಡಿಬಿಟ್ಟಿದ್ದಾರೆ. ಮೋಜು ಮಸ್ತಿ ಮಾಡಿದ್ದಾರೆ ಅಂತಂದರೆ ನಡುರಾತ್ರಿಯ ಹೊರಗಡೆ ಆರ್ಕೆಸ್ಟ್ರಾ ರೀತಿ ಕೆಟ್ಟ ಕೆಟ್ಟ ಹಾಡುಗಳನ್ನು ಹಾಕ್ಕೊಂಡು ಅಧಿಕಾರಿಗಳು, ಅದರ ಒಂದು ಸಾರಥ್ಯ ಅಲ್ಲಿಯ ಜಿಲ್ಲಾಧಿಕಾರಿನೇ. ಜಿಲ್ಲಾಧಿಕಾರಿಗಳನ್ನು ಹೆಣ್ಣು ಮಕ್ಕಳು ಎತ್ತಿ ಎತ್ತಿ ಹಾಡಿ ಹೋಗ್ಲಿಕ್ಕೆ ಕುಣಿಸ್ಬಿಡ್ತಾರೆ. ಲೀಟ್ರಲ್ಲಿ ಶರೀರವನ್ನು ಎತ್ತಿ ಎತ್ತಿ ಕುಣಿಸ್ತಾರೆ. ಇದು ನಡೆದಿರೋದು ನಡುರಾತ್ರಿಯಲ್ಲಿ. ಇದನ್ನು ಕೇಳಲಿಕ್ಕೆ ಯಾರಾದರೂ ಒಬ್ಬರು ಇದರಲ್ಲಿ ಕೇಳಿದವನು ಎಲ್ಲರ ಒಂದು ಕೆಂಗಣ್ಣಿಗೆ ಗುರಿಯಾಗ್ತಾರೆ.
ಆ ನಾಗಭೂಷಣ್ ಏನು ಮಾಡ್ಬೇಕು ಹೇಳಿ? ಆ ನಾಗಭೂಷಣ್ ಮೇಲೂ ಕೂಡ ಕೇಸ್ ಹಾಕಿದ್ದಾರೆ. ಯಾವುದ್ಯಾವುದೋ ಥರದ ಕೇಸುಗಳು, ಅಸಹ್ಯವಾದ ಕೇಸುಗಳು. ಆತ ಇನ್ನೊಂದು ಸಲ ಅವನು ಮುಂದೆ ಬಂದು ನಿಂತ್ಕೊಳ್ಳೇಬಾರ್ದು. ಯಾರೂ ಸಪೋರ್ಟ್ ಮಾಡಲಿಲ್ಲ ಅಂತಂದರೆ ಅವರು ಮತ್ತೊಮ್ಮೆ ಹೋರಾಟಕ್ಕೆ ಬರೋದಿಲ್ಲ. ಆದರೆ ಒಡನಾಡಿ ಅಂತ ಸಂಸ್ಥೆ, ಕೆಲವು ಹೋರಾಟಗಾರರು, ನೈಜ ಹೋರಾಟಗಾರರ ಸಂಘದ ವೆಂಕಟೇಶು ಮತ್ತೊಬ್ಬರು ಮರೊಬ್ಬರು, ಇವರೆಲ್ಲರೂ ಕೂಡ, ನಾವೆಲ್ಲರೂ ಕೂಡ ಇದೊಂದು ಸಂಘಟಿತವಾದಂತಹ ಒಂದು ಪ್ರಯತ್ನ. ಇದು ಒಂದು ಕರೆಕ್ಷನಲ್ ಪ್ರೊಸೀಜರ್ಗಿಳಿದ್ವಿ. ನೋಡಿ, ಅವತ್ತು ಎಂತಹ ಹಾಡುಗಳು, ಒಂದು ಕಿವಿಯಲ್ಲಿ ಕೇಳಲಿಕ್ಕಾಗದಂಥ ಹಾಡುಗಳು, ಅಸಹ್ಯವಾದಂತಹ ಒಂದು ಲೈಂಗಿಕ ತೃಷೆಗಳಿಗೆ ಸಂಬಂಧಪಟ್ಟಂತಹ ಕೆಲವು ಸಿನಿಮಾ ಹಾಡುಗಳನ್ನು ಆ ಹೆಣ್ಣುಮಕ್ಕಳ ಮಧ್ಯೆ ಹಾಕ್ಕೊಂಡು ಅದಕ್ಕೆ ಡ್ಯಾನ್ಸ್ ಮಾಡ್ತಾರೆ ಜಿಲ್ಲಾಧಿಕಾರಿ ಆದಿಯಾಗಿ. ಅಂದರೆ ಬೇಲಿಯೇ ಎದ್ದು ಹೊಲ ಮೇಯ್ದಂಗೆ ಜಿಲ್ಲಾಧಿಕಾರಿಗಳೇ ಅದಕ್ಕೆ ನಿಂತ್ಕೊಂಡ್ಬಿಟ್ರೆ ಇನ್ನು ಉಳಿದ ಅಧಿಕಾರಿಗಳು ಇನ್ನೇನು ಮಾಡ್ತಾರೆ? ಎಲ್ಲರೂ ಅವ್ರು ಸೇರ್ಕೊತಾರೆ, ಬಾಲಂಗೋಚಿಗಳು ಸಹ ಎಲ್ಲ ಸೇರ್ಕೊಂಡು ಮಾಡಿದ್ರು. ನಾವು ಅದಕ್ಕೆ ಸಂಬಂಧಪಟ್ಟ ಹಾಗೆ ತುಮಕೂರಿಗೆ ಹೋಗಿ ಪ್ರತಿಭಟನೆ ಮಾಡಿದ್ದಲ್ಲದೆ ಪತ್ರಗಳನ್ನು ಬರೆದಿದ್ದೀವಿ. National Commission for Child Rights ಆಗ್ಬೋದು, ಅಥವಾ ನಮ್ಮ ಕರ್ನಾಟಕ ರಾಜ್ಯದ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗಕ್ಕೆ, ಗೃಹ ಸಚಿವರಿಗೆ ಎಲ್ಲರಿಗೂ ನಿವೇದನೆ ಮಾಡಿದ್ದೇವೆ. ಆದರೆ ಎಲ್ಲೋ ಒಂದು ಕಡೆ ಒಂದು ರೇ ಆಫ್ ಹೋಪ್, ಎಲ್ಲೋ ಒಂದು ಒಳ್ಳೆಯ ಜನಗಳು ಎಲ್ಲ ಕಡೆ ಇರೋದ್ರಿಂದ ಒಂದು ಒಳ್ಳೆಯ ಒಂದು ಏನು ಸತ್ಯಶೋಧನಾ ಕಾರ್ಯ ನಡೆದಿದೆ. ತ್ರಿಸದಸ್ಯರ ಒಂದು ಸಮಿತಿಯನ್ನು ರಚನೆ ಮಾಡಿದರು. ಆ ತ್ರಿಸದಸ್ಯರ ಸಮಿತಿ ನಾವು ಅವತ್ತು ಹೇಳಿ ಏನು ಹೇಳಿದ್ದೀವಿ ಅದನ್ನೇ ಪುನರುಚ್ಚಾರ ಮಾಡಿರುವಂಥದ್ದು ನಮಗೆ ನಿಜಕ್ಕೂ ಒಂದು ಆತ್ಮವಿಶ್ವಾಸ ಮತ್ತು ಈ ಜಸ್ಟಿಸ್ ಸಿಸ್ಟಮ್ ಮೇಲೆ ಒಂದು ನಂಬಿಕೆಯೂ ಕೂಡ ಬಂದಿದೆ. ಅಷ್ಟು ಸುಲಭ ಅಲ್ಲ ಇದು. ಯಾರೋ ಹಣವಂತರು ಮತ್ತು ಅಧಿಕಾರ ಉಳ್ಳಂಥವರು ಹೆಣ್ಣು ಮಕ್ಕಳನ್ನು, ದಲಿತ ಹೆಣ್ಣು ಮಕ್ಕಳನ್ನ ಹೆಂಗೆಂಗೋ ನಡ್ಸ್ಕೊಳಕ್ಕೆ ಬರೋದಿಲ್ಲ, ನಡೆಸ್ಕೊಂಡು ಗೆದ್ಕೊಂಬಂದ್ಬಿಡ್ತಾರೆ ಅಂತಂದರೆ ಮರ್ತು ಬಿಡಿ. ಇದು ಒಂದು ಒಳ್ಳೆಯ ಪ್ರೊಸೀಡಿಂಗ್. ಇದು
ಅದು ತ್ರಿಸದಸ್ಯ ಸಮಿತಿ ಏನಂತ ವರದಿ ಕೊಟ್ಟಿದೆ ಸರ್?
ತ್ರಿಸದಸ್ಯ ಸಮಿತಿ ಎಲ್ಲ ರೀತಿಯಾದಂತಹ ಏನು ಶಿಷ್ಟಾಚಾರಗಳನ್ನು, ನಿಯಮಾವಳಿಗಳನ್ನು, ಅಂದರೆ ಒಂದು ಹಾಸ್ಟೆಲ್ ನಡೆಸಬೇಕಾದ್ರೆ, ಹೆಣ್ಣು ಮಕ್ಕಳ ಹಾಸ್ಟೆಲ್ ನಡೆಸಬೇಕಾದ್ರೆ ಯಾವ ಯಾವ ಶಿಷ್ಟಾಚಾರಗಳನ್ನು ಪಾಲನೆ ಮಾಡಬೇಕು, ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು, ಅದನ್ನು ಈ ಅಧಿಕಾರಿಗಳಾಗಿ ಯಾರೂ ಪಾಲನೆ ಮಾಡಲಿಲ್ಲ. ಮತ್ತು ಅವರ ವೈಯಕ್ತಿಕ ತೆವಲಿಗೋಸ್ಕರನೇ ಈ ಕಾರ್ಯಕ್ರಮವನ್ನು ಇವರು ಆರ್ಗನೈಸ್ ಮಾಡಿದ್ದು. ಮಕ್ಕಳ ಶ್ರೇಯೋಭಿವೃದ್ಧಿಗೋಸ್ಕರ ಮಕ್ಕಳಿಗೇನೋ ಕೊಡಬೇಕು ಅಂತ ಇವರು ಮಾಡಿದ್ದ ಏನೂ ಇಲ್ಲ, ಅದಕ್ಕೆ ಸಂಬಂಧಪಟ್ಟ ಯಾವ ದಾಖಲೆಗಳೂ ಇಲ್ಲ. ಮೂಲತಃವಾಗಿ ಜಿಲ್ಲಾಧಿಕಾರಿಗಳನ್ನ ಮೆರೆಸ್ಲಿಕ್ಕೋಸ್ಕರ, ಜಿಲ್ಲಾಧಿಕಾರಿಗಳು ಮಾಡಿದ್ದ ಉತ್ತಮ ಕಾರ್ಯಗಳನ್ನು ಆಡಿ ಹೊಗಳಲಿಕ್ಕೋಸ್ಕರ ಈ ಹೆಣ್ಣು ಮಕ್ಕಳ ಒಂದು ಸಮಿತಿ ಇದನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಈ ಹೆಣ್ಣು ಮಕ್ಕಳ ಸಮಿತಿ ವಸತಿಯನ್ನು, ಶಾಲೆಯನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಆರೂವರೆ ಗಂಟೆ ಮೇಲೆ ಯಾರೂ ಕೂಡ ಯಾವುದೇ ರೀತಿಯ ಕಾರ್ಯಕ್ರಮವನ್ನು ಹೆಣ್ಣು ಬಾಲಕಿಯರ ವಸತಿ ಶಾಲೆಯಲ್ಲಿ ಮಾಡೋಂಗಿಲ್ಲ, ಅದರಲ್ಲೂ ಪುರುಷರು ಮಾಡೋಂಗಿಲ್ಲ. ಎಲ್ಲ ಪುರುಷ ಅಧಿಕಾರಿಗಳು ಸೇರಿ ಈ ಹಾಡುಗಳನ್ನು ಹಾಕ್ಕೊಂಡು ಊಟ ಮಾಡ್ಕೊಂಡು, ಅದು ಹೆಂಗೆ ಹೆಂಗೆ ಊಟ ಮಾಡ್ಕೊಂಬಂದರು, ಎಲ್ಲೆಲ್ಲಿ ಏನೇನು ತಿನ್ಕೊಂಬಂದರು, ಏನು ಕುಡ್ಕೊಂಬಂದರು ನಾನು ಕಾಣೆ. ಆದರೆ ಎಲ್ಲದಕ್ಕೂ ಒಂದು ಸಚಿತ್ರವಾದಂಥ ದಾಖಲೆಗಳಿದ್ದಾವೆ, ವಿಡಿಯೋಗಳಿದ್ದಾವೆ. ಅವುಗಳನ್ನ ನೋಡಿದ್ರೆ ಏನಿದು ಕತೆ ಅಂತ ಅನಿಸುತ್ತೆ. ನಮ್ಮ ದೇಶದಲ್ಲಿ ಇಂಥ ಅಧಿಕಾರಿಗಳನ್ನು ಒಬ್ಬರನ್ನಾದ್ರೂ ಕೂಡ ಸಸ್ಪೆಂಡ್ ಮಾಡುವಂತಹ ಒಬ್ಬ ಮಂತ್ರಿಗಳು ನಮಗೆ ಬೇಡವಾ? ಒಂದು ಸರ್ಕಾರ ಬೇಡವಾ? ಯಾವ ಕಾರಣಕ್ಕೋಸ್ಕರ ಇವರು ಅವರನ್ನು ಕಾಪಾಡಬೇಕಾಗಿದೆ? ಅಲ್ಲರಿ ಅವರು ಹೌದು, ಅವರು ಕೆಲವರು ಹೇಳ್ತಾರೆ ಅವರು ನಮ್ಮ ಅಧಿಕಾರಿಗಳು ತಳಮಟ್ಟದಿಂದ ಮೇಲಕ್ಕೆ ಬಂದರು ಅಂತ ಹೇಳ್ತಾರೆ. ಐನೂರು ಆರುನೂರು ಜನ ತಳಮಟ್ಟದ ಹೆಣ್ಣು ಮಕ್ಕಳು ಇರೋ ಜಾಗ ಕಣ್ರಿ ಅದು, ಹೆಣ್ಣು ಮಕ್ಕಳಿರೋ ಜಾಗ, ದಲಿತ ಹೆಣ್ಣು ಮಕ್ಕಳು, ಅವರನ್ನು ಕಾಪಾಡಬೇಕಾದಂಥ ಕರ್ತವ್ಯ ಯಾರ್ದಾಗಿತ್ತು? ಅದರಲ್ಲೂ ಕೂಡ ನಾನು ಯಾವುದೇ ಭೀತಿ ಇಲ್ಲದೆ ಹೇಳ್ತೇನೆ, ಯಾರು ಯಾರು ಹೆಣ್ಣು ಮಕ್ಕಳನ್ನ ಅಬ್ಯೂಸ್ ಮಾಡ್ತಾರಲ್ಲ ಅವರ ವಿರುದ್ಧ ನಮ್ಮ ಕ್ರೋಧ ಇದ್ದೇ ಇದೆ. ಅದರಲ್ಲೂ ತುಳಿತಕ್ಕೊಳಪಟ್ಟಂತಹ ಜನಾಂಗದಿಂದ ಮೇಲಕ್ಕೆದ್ದು ಬಂದಂತಹ ಅಧಿಕಾರಿಗಳು ಆ ಜನಾಂಗದಲ್ಲಿರುವ ಮಕ್ಕಳನ್ನು ನೀವು ಹೆಂಗೆಂಗ ನಡೆಸ್ಕೊಂಬಿಟ್ರೆ ಹೇಗೆ? ಇದನ್ನು ನಾವೆಲ್ಲರೂ ಪ್ರತಿಭಟಿಸ್ಬೇಕಾಗತ್ತೆ. ಇದು ಜನಾಂಗಗಳ ಕಥೆ ಅಲ್ಲ, ಮನುಷ್ಯ ಧರ್ಮದ ಕತೆ. ಅವತ್ತು ಎಲ್ಲರೂ ಸೇರಿ ನಾವು ಹಕ್ಕೊತ್ತಾಯವನ್ನು ಮಂಡಿಸಿದ್ವಿ, ಒತ್ತಾಯವನ್ನು ಮಾಡಿದ್ದೀವಿ. ಇದು ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗಬೇಕಾದಂತಹ ವಿಚಾರ ಮತ್ತು ರಾಷ್ಟ್ರ ಮಟ್ಟದಿಂದ ಎನ್ಕ್ವೈರಿ ಆಗಬೇಕಾದಂಥ ವಿಚಾರ.
ಈಗ ವರದಿಯನ್ನು ಆಧರಿಸಿ ಮುಂದಿನ ಕ್ರಮ ಏನಾಗುತ್ತೆ ಸರ್?
ವರದಿಯನ್ನು ಸರ್ಕಾರ ಪರಿಗಣಿಸಲೇಬೇಕಾಗತ್ತೆ. ಮತ್ತು ಸುಮಾರು ಐನೂರು ಮಕ್ಕಳಿರುವಂತಹ ವಸತಿ ಶಾಲೆಯಲ್ಲಿ, ಹಾಸ್ಟೆಲ್ ಅಂತಿರಲ್ಲ, ಅದರಲ್ಲಿ ಸುಮಾರು ಅರ್ಧದಷ್ಟು ಅಪ್ರಾಪ್ತರಿದ್ದಾರೆ. ಅಪ್ರಾಪ್ತರಿರುವ ಸ್ಥ ಸ್ಥಳದಲ್ಲಿ ಇವರು ಮಾಡಿರುವಂಥ ನೃತ್ಯಗಳು, ಅಶ್ಲೀಲವಾದ ನೃತ್ಯಗಳು, ಇವೆಲ್ಲವನ್ನೂ ಕೂಡ ಸರ್ಕಾರ ಪರಿಗಣಿಸಲೇಬೇಕಾಗುತ್ತೆ. ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳಾಗಿರಲಿ ಅಥವಾ ಯಾವುದೇ ಇಲಾಖೆಗಳಿಗೆ ಸೇರಿದಂಥ ಅಧಿಕಾರಿಗಳಾಗಿರಲಿ, ಅವರನ್ನು ಮೊದಲು ಸಸ್ಪೆಂಡ್ ಮಾಡಬೇಕಾಗುತ್ತೆ. ಮೊದಲು ಸಸ್ಪೆಂಡ್ ಮಾಡಬೇಕು. ವರದಿಯಲ್ಲಿ ಎಲ್ಲ ರೀತಿಯಾದಂತಹ ಸ್ಪಷ್ಟ ಮಾಹಿತಿ ಇದೆ. ಈ ಎಲ್ಲ ಅಧಿಕಾರಿಗಳು ಸೇರಿ ಕರ್ನಾಟಕ ರಾಜ್ಯ ನಾಗರಿಕ ಸೇವಾ ಅಧಿಕಾರಿಗಳ ನಡತೆಯ ನಿಯಮ ಟೂ ತೌಸಂಡ್ ಟ್ವೆಂಟಿ ತ್ರೀ ಅಂತ ಏನಿದೆ ಎರಡು ಸಾವಿರದ ಇಪ್ಪತ್ತ್ಮೂರು, ಅದರ ಸಂಪೂರ್ಣ ಉಲ್ಲಂಘನೆ ಮಾಡಿದ್ದಲ್ಲದೆ ಜೆ ಜೆ ಆ್ಯಕ್ಟ್ ಬಾಲನ್ಯಾಯ ಕಾಯ್ದೆ ಏನಿದೆ ಅದರ ಉಲ್ಲಂಘನೆಯನ್ನು ಮಾಡಿದ್ದಾರೆ. ಹೆಣ್ಣು ಮಕ್ಕಳಿರುವ ಹಾಸ್ಟೆಲ್ಗಳ ಸಂಪೂರ್ಣ ದುರುಪಯೋಗವನ್ನು ಮಾಡಿಕೊಂಡಿದ್ದಾರೆ. ಇವರ ಇವರಿಗೆ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಕೊಟ್ಟಿರುವಂತಹ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ, ಸೇವಾಧಿಕಾರವನ್ನು ದುರುಪಯೋಗ ಪಡ್ಕೊಂಡಿದ್ದು ಮಾಡಿಕೊಂಡಿದ್ದಾರೆ. ಹೆಣ್ಣು ಮಕ್ಕಳ ಜೊತೆಯಲ್ಲಿ ಅಸಭ್ಯವಾಗಿ ನಡ್ಕೊಂಡಿದ್ದಾರೆ. ಇದು ಸ್ಪಷ್ಟ. ಇದು ಯಾವುದೇ ರೀತಿಯ ಸರ್ಕಾರಿ ಕಾರ್ಯಕ್ರಮಗಳು ಇಲ್ಲಿ ನಡೆದಿಲ್ಲ. ಇದು ವೈಯಕ್ತಿಕವಾದಂತಹ ತೆವಲಿಗೋಸ್ಕರ ನಡೆದಂತಹ ಕೆಲಸ. ಒಂದು ಡ್ಯಾನ್ಸು ಅಸಭ್ಯವಾಗಿ ನಡೆದಿದೆ, ಸ್ಪಷ್ಟ ಅಂತ ಹೇಳುವಂಥದ್ದನ್ನು ಇವರು ಮ ಬರೆದಿದ್ದಾರೆ. ಅದು ಯಾವುದೇ ಥರದಲ್ಲೂ ಇವರು ಮುಚ್ಚಿಡ್ಲಿಕ್ಕೆ ಬರೋದಿಲ್ಲ. ಅವತ್ತೂ ಕೂಡ ಸಿಕ್ಕಿದಂಥ ಲಭ್ಯವಾದಂಥ ಮಾಹಿತಿಗಳೆಲ್ಲವೂ ಕೂಡ ಯಾವನಾದ್ರೂ ಮನನ ಮಾಡ್ತಾ ಇದ್ದಿದ್ದು ಅಷ್ಟೇ. ಇವರು ಮಾಡಿದ್ದು ಒಂದೂ ಸರಿ ಕೆಲಸ ಇಲ್ಲ. ಇವ್ರನ್ನ ಹೆಂಗೆ ನಾವು ಜಸ್ಟಿಫೈ ಮಾಡ್ಕೋಬೇಕು, ಯಾಕೆ ಮಾಡ್ಕೋಬೇಕು ಹೇಳಿ? ಸಮಾಜದಲ್ಲಿ ಭಾಳಷ್ಟು ತಿಳುವಳಿಕೆ ಇರುವಂಥ ಜನರು ಮೂಕರಾಗಿ ಕೂತಿದ್ರು ಅವತ್ತು. ಎಂಟು ತಿಂಗಳುಗಳ ಹಿಂದೆ ನಡೆದಂಥದ್ದು. ಅಧಿಕಾರಿಗಳು ಅಂತಂದರೆ ಏನು ಮೇಲಿಂದ ಇಳಿದು ಬರ್ತಾರ? ಅವರೆಲ್ರಿಗೂ ಕೂಡ ಈ ಸರ್ಕಾರದ ಹಣ ಖರ್ಚಾಗ್ತಾ ಇದೆ. ಅವರಿಗೆ ಬಂಗ್ಲೆಗಳನ್ನ ಕೊಡ್ತಾ ಇದ್ದೀವಿ, ಅವರುಗಳಿಗೆ ವಾಹನಗಳನ್ನ ಕೊಡ್ತಾ ಇದ್ದೀವಿ, ಸಂಬಳಗಳು ಕೊಡ್ತಾ ಇದ್ದೇವೆ, ಭತ್ಯೆಗಳನ್ನ ಕೊಡ್ತಾ ಇದ್ದೇವೆ, ದಿರಿಸುಗಳನ್ನ ಕೊಡ್ತಾ ಇದ್ದೇವೆ, ನಮ್ಮ ತೆರಿಗೆಯ ಹಣವನ್ನು ಕೊಡ್ತಾ ಇದ್ದೇವೆ, ರೈತರ ಕಾರ್ಮಿಕರ ಬೆವರನ್ನು ಕೊಡ್ತಾ ಇದ್ದೇವೆ. ಇದರಿಂದ ಅವರು ಅಮಲು ಏರಿಸ್ಕೊಂಡು ಇವರು ಸಾಹೇಬ್ರುಗಳ ಥರ ಆಗ್ಬಿಟ್ರೆ ಹೇಗೆ? ಉತ್ತಮ ಒಬ್ಬ ಸಾಹೇಬ ಅಂತಂದರೆ ನಾನು ಅವ್ನಿಗೆ ಸಲ್ಯೂಟ್ ಹೊಡ್ಕೊಂಡು ಸಾಹೇಬ್ರೆ ಅಂತ ಕರಿತೀನಿ, ಬೇರೆ ವಿಚಾರ. ಇದುವರೆಗೆ ಯಾರನ್ನೂ ಸಾಹೇಬ ಅಂತ ಕರೀಲಿಕ್ಕಾಗಲಿಲ್ಲ.
ಹೆಣ್ಣು ಮಕ್ಕಳ ಜೊತೆಲಿ ಹೇಗಿರಬೇಕು ಅಂತ ಹೇಳುವಂಥದ್ದು ಇವ್ರಿಗೆ ಗೊತ್ತಿಲ್ಲ. ಅವತ್ತಿನಿಂದ ನಾವು ಸರ್ಕಾರವನ್ನು ಒತ್ತಾಯಿಸ್ತೇನೆ ಬಂದದ್ದು. ಎಲ್ಲೋ ಒಂದು ಕಡೆ ಇನ್ನು ನ್ಯಾಯ ಸಿಗೋದಿಲ್ಲ ಅಂತಂದಾಗ ಇವತ್ತು ಬಂದಂತಹ ಒಂದು ಸಮಿತಿಯ ಒಂದು ಸತ್ಯಶೋಧನಾ ವರದಿ ಇದೆಯಲ್ಲ, ಒಂದು ರೇ ಆಫ್ ಹೋಪ್, ಎಲ್ಲೋ ಒಂದು ಕಡೆ ಬೆಳಕಿದೆ ಅಂತ ಹೇಳುವಂಥದ್ದು ಕಾಣ್ತಾ ಇದೆ. ಮಕ್ಕಳ ಕಡೆಯಿಂದ ಹೇಳಿಸ್ತಾರಲ್ಲ, ನಾವೇ ಹೇಳಿದ್ದೀವಿ ಅಲ್ಲಿ ಏನೂ ನಡೆದಿಲ್ಲ ಅಂತ. ಆ ಮಕ್ಕಳು, ಅಮಾಯಕ ಮಕ್ಕಳು ಬರ್ದು ಕೊಡ್ತಾರೆ, ಎಲ್ಲರೂ ಸೈನ್ ಹಾಕಿ ಕೊಡ್ತಾರೆ. ಅದು ಇನ್ನೊಂದು ಬ್ಲಂಡರ್ ಇವರು ಮಾಡಿರುವಂಥದ್ದು. ಇವರ ಪರವಾಗಿ ಇವರ ಏಸಿಗೆ ಕೆಲಸವನ್ನು ಸಮಜಾಯಿಷಿ ಕೊಟ್ಕೊಳ್ಳೋಕ್ಕೋಸ್ಕರ ಅಲ್ಲಿರುವ ಅಷ್ಟೂ ಹೆಣ್ಣು ಮಕ್ಕಳ ಕಡೆಯಿಂದ ಸಿಗ್ನೇಚರ್ ಹಾಕ್ಕೊಂಡು ಬ ಬರೆಸ್ಕೊಂಡು ಇವರೆಲ್ಲರೂ ಉತ್ತಮರು, ಇವರು ನಮ್ಮ ಜೊತೆಲಿ ಏನೂ ಅಸಭ್ಯವಾಗಿ ನಡ್ಕೊಂಡಿಲ್ಲ ಅಂತ ಬರೆಸ್ಕೊಳ್ಳೋದಿದೆಯಲ್ಲ, ಅದರ ಅರ್ಥ ಇನ್ನು ನಾನಾ ಅರ್ಥಗಳು ಬರ್ತವೆ. ಆ ಹೆಣ್ಣು ಮಕ್ಕಳ ಮೇಲೆ ಸಂಪೂರ್ಣ ಹತೋಟಿಯನ್ನು ಈ ಅಧಿಕಾರಿಗಳು ಹೊಂದುತ್ತಾ ಇದ್ದಾರೆ. ಇವರು ಕೊಡುವ ಬೆಡ್ಡು, ಬೆಡ್ಶೀಟ್ಗೋಸ್ಕರ ಒಂದು ಘನತೆಯ ಜೀವನವನ್ನು ಬಾಳಲಿಕ್ಕೆ ಕನಸು ಕಾಣುವಂತಹ ಹಳ್ಳಿ ಹೆಣ್ಣು ಮಕ್ಕಳು ಒಂದು ವಸತಿ ನಿಲಯಕ್ಕೆ ಬಂದರೆ ಇವರ ತೆವಲಿಗೆ ಇವರು ಡ್ಯಾನ್ಸ್ ಮಾಡಬೇಕು, ಅವರ ಜೊತೆಯಲ್ಲಿ ಸೇರಿಕೊಂಡು ನಡುರಾತ್ರಿಯವರೆಗೆ. ಯಾವ ಕರ್ಮ ಇದು? ಇದನ್ನು ಸ್ಪಷ್ಟವಾಗಿ ಸರ್ಕಾರ ಇವತ್ತು ಹ್ಯಾಂಡಲ್ ಮಾಡಬೇಕು. ಸರ್ಕಾರಕ್ಕಿಂತ ಹೆಚ್ಚಾಗಿ ಒಂದು ನ್ಯಾಯಿಕ ಸಮಿತಿ, ನ್ಯಾಯಾಂಗದ ತನಿಖೆ ನಡೀಬೇಕು. ಇದೊಂದು ಮಾದರಿ ಒಂದು ನ್ಯಾಯ ಒಂದು ತನಿಖೆ ಆಗಬೇಕು. ರಾಷ್ಟ್ರದಲ್ಲಿರುವ ಅಷ್ಟು ವಸತಿ ನಿಲಯಗಳಿಗೆ ಒಂದು ಹೊಸ ರೀತಿಯಾದಂಥ ಪ್ರೊಟೆಕ್ಷನ್ ಕೊಡುವ ನಿಟ್ಟಿನಲ್ಲಿ ಈ ತನಿಖೆ ನಡೀಬೇಕು. ಕೆಲವು ಅಧಿಕಾರಿಗಳು ಮನೆಗೆ ಹೋಗ್ಬೇಕು, ನಿರ್ದಾಕ್ಷಿಣ್ಯವಾಗಿ ಹೋಗ್ಬೇಕು. ಇದರಲ್ಲಿ ಯಾವುದೇ ರೀತಿಯಾದಂತಹ ಯಾವುದೇ ರೀತಿಯಾದಂತಹ ಪೂರ್ವಾಗ್ರಹಗಳಿಲ್ಲ. ಇದು ನಾವು ಬೆಳೆಸ್ಕೊಂಡು ಬಂದಿರುವ ಜೀವನದ ಒಂದು ಬಹಳ ಮುಖ್ಯವಾದಂಥ ಮೌಲ್ಯವನ್ನು ನಾನು ಹೇಳ್ತಾ ಇದ್ದೇನೆ. ಇದನ್ನು ಬಿಟ್ಟರೆ ನಾನು ನಾಳೆ ಕೆಲಸ ಮಾಡಲಿಕ್ಕೆ ನನಗೆ ಅರ್ಹತೆ ಇರೋದಿಲ್ಲ. ಎಲ್ಲರಿಗೂ ಹೇಳ್ತಾ ಇರುವಂಥದ್ದು, ಅಮಾಯಕ ದಲಿತ ಮಕ್ಕಳು, ದಲಿತ ಮಕ್ಕಳು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಮಕ್ಕಳು ಮಕ್ಕಳೇ, ಅವರು ಯಾವ ಜನಾಂಗಕ್ಕೆ ಸೇರಿರಲಿ, ಅದನ್ನು ದುರುಪಯೋಗ ಪಡಿಸ್ಕೊಳ್ಳೋದು, ಅವರ ದುಸ್ಥಿತಿಯನ್ನು ದುರುಪಯೋಗ ಪಡಿಸ್ಕೊಳ್ಳೋದು ಏನು ನೀವು ನಿಮ್ಮ ಮನೆಯಿಂದ ತಂದು ಕೊಡ್ತಾ ಇದ್ದೀರ ಅವ್ರಿಗೆ? ಸರ್ಕಾರದಿಂದ ತಾನೇ ಕೊಡ್ತಾ ಇದ್ದೀರಿ. ನಿಯತ್ತಲ್ಲಿ ಕೊಡಬೇಕಷ್ಟೇ, ಘನತೆಯಿಂದ ಕೊಡಿ. ಅವರೇನು ಭಿಕ್ಷುಕರಲ್ಲ, ಒಂದು ಇಲಾಖೆಯಿಂದ ಕೊಡ್ತಾ ಇರುವಂಥದ್ದು. ಅವ್ರು ನೀವು ಕೊಡ್ತಾ ಇದ್ದೀರಿ ಅಂತಂದರೆ ನಿಮ್ಮ ಮನೆಯಿಂದಲ್ಲ ಕೊಡ್ತಾ ಇರುವಂಥದ್ದು. ಒಂದು ಆಡಿಟಿಂಗ್ ಮಾಡಿಸಿ, ನಿಮಗೆ ತಾಕತ್ತಿದ್ರೆ ನೀವು ಕೊಟ್ಟಿರುವಂಥದ್ದು ಎಷ್ಟು, ಬರ್ದಿರೋದು ಎಷ್ಟು ಅನ್ನುವಂಥದ್ದು. ಆ ಮಕ್ಕಳು ಏನನ್ನ ಉಂಡಿದ್ದಾರೆ, ಏನನ್ನ ಪಡೆದಿದ್ದಾರೆ ನಿಮ್ಮಿಂದ, ಸರ್ಕಾರದಿಂದ, ಆಡಿಟ್ ಮಾಡಿ, ಧೈರ್ಯ ಇದ್ದರೆ. ಅವ್ರು ಬೇಕೋ ಬೇಡವೋ ಒಂದಿಷ್ಟು ಬೆಡ್ಗಳನ್ನ ತಂದಾಕೋದು, ಒಂದಿಷ್ಟು ಬೆಡ್ಶೀಟ್ಗಳನ್ನ ಕೊಡೋದು.
ನಿಮ್ಮನ್ನು ಅವ್ರು ಪೂಜಿಸ್ಬೇಕು. ನೀವು ಅವ್ರಿಗೆಲ್ಲ ನಂಬರ್ ಕೊಡ್ತೀರಿ, ಬಂದು ಕಾಣಿ ಅಂತೀರಿ. ಹಳ್ಳಿಯಿಂದ ಬಂದಂಥ ಮಕ್ಕಳನ್ನು ನಡೆಸ್ಕೊಳ್ಳುವಂಥ ರೀತಿಯ ಇದು. ಎಲ್ಲೋ ಕನಸು ಕಾಣ್ತಾ ಇದ್ದಾರೆ. ತುಮಕೂರಿಗೆ ಬಂದು ವಿದ್ಯಾಭ್ಯಾಸವನ್ನು ಮುಗಿಸ್ಕೊಂಡು ನಾನೊಬ್ಬ ಅಧಿಕಾರಿ ಆಗಬೇಕು ಅಂತ ಕನಸು ಕಾಣುವಂಥದ್ದನ್ನೆಲ್ಲ ಎಳವೆಯಲ್ಲೇ ಮುಟ್ ಇದು ಮಾಡಿಬಿಡ್ತೀರ, ಚೂಟಿ ಹಾಕ್ಬಿಡ್ತೀರಲ್ಲ. ಇವು ದಾಖಲೆ ಆಗದೇ ಇರುವಂತಹ ಸತ್ಯಗಳು ಸಹಸ್ರಾರಿದ್ದಾವೆ. ಅದೆಷ್ಟೋ ಹೆಣ್ಣು ಮಕ್ಕಳು ಅರ್ಧದಲ್ಲಿ ಹೊರಟೋಗಿದ್ದಾರೆ ನಿಮ್ಮಗಳ ತೆವಲಿಗೋಸ್ಕರ, ನಿಮ್ಮಗಳ ತೆವಲಿಗೋಸ್ಕರ ವಿದ್ಯಾಭ್ಯಾಸದಿಂದ ವಿಮುಖರಾಗಿದ್ದಾರೆ. ಆಸೆಗಳನ್ನ ಹುಟ್ಟಿಸಿದ್ದೀರಿ. ನೀವೇ ಬ್ರಹ್ಮ, ನೀವೇ ಇಂದ್ರ, ನೀವೇ ಚಂದ್ರ ಅಂತ ಹೇಳೋದನ್ನು ಅವ್ರ ತಲೆಯಲ್ಲಿ ತುಂಬಿದ್ದೀರಿ. ನಿಮ್ಮಿಂದ ಏನು ಬೇಕಾದರೂ ಆಗುತ್ತೆ ಅಂತ ಹೇಳುವಂಥದ್ದನ್ನು ನಂಬಿಕೊಂಡು ಭ್ರಮೆಯಲ್ಲಿ ಅವರು ಹೊರಟೋಗ್ಬಿಟ್ಟಿದ್ದಾರೆ. ಏನಾದರೂ ಆಗಬೇಕಾದ್ರೆ ಬಂದು ಕಾಣಮ್ಮ ನನ್ನ ಚೇಂಬರ್ಗೆ ಅಂತ ಹೇಳಿದ್ದೀರಿ ಕೆಲವರು. ಇದನ್ನು ನಾವೆಲ್ಲರೂ ಕೂಡ ಖಂಡಿಸ್ತೇವೆ ಮತ್ತು ಇದಕ್ಕೆ ನ್ಯಾಯವನ್ನು ಕೇಳುವಂಥದ್ದನ್ನು ನಾವು ಮಾಡೇ ಮಾಡ್ತೇವೆ. ಇದು ಸರ್ಕಾರಕ್ಕೆ ಮುಜುಗರ ತರುವಂತಹ ಧಿಕ್ಕಾರ ಆಗಬಾರ್ದು, ಧಿಕ್ಕಾರ ಅಲ್ಲ ಇದು. ಸರ್ಕಾರದ ಒಂದು ಚಾರಿತ್ರ್ಯವನ್ನು ಉಳಿಸುವಂತಹ ಒಂದು ಹೋರಾಟ ಇದು. ಸರ್ಕಾರ ಈ ಕಾರಣಕ್ಕೋಸ್ಕರ ಹೋರಾಟಗಾರರ ಮೇಲೆ ಮುಗಿಬೀಳಬಾರ್ದು. ನಾವು ಮಾಡ್ತಾ ಇರುವಂಥದ್ದು ನೀವು ಮಾಡಬೇಕಾದ ಕೆಲಸವನ್ನಷ್ಟೇ, ನಿಮ್ಮ ಜೊತೆ ಸೇರಿ ನಾವು ಮಾಡ್ತಾ ಇರುವಂಥದ್ದು. ಎಲ್ಲರ ಗುರಿಯೂ ಒಂದೇ, ತಳಮಟ್ಟದಿಂದ ತಳ ಹಿಡಿದಂಥವರ, ನೆಲಕಚ್ಚಿದವರನ್ನು ಎದೆ ಎತ್ತಿ ನಿಲ್ಲುವಂಥ ಕೆಲಸಗಳನ್ನ ಮಾಡಿ ಅಂತ ನಮಗೆ ಒಂದು ಸಂವಿಧಾನವನ್ನು ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯ ಇದು. ಇದನ್ನು ಮಾಡಲಿಲ್ಲ ಅಂದರೆ ವಿದ್ಯೆ ಯಾಕೆ ನಿಮಗೆ ನಮಗೆ? ಈ ಕೆಲಸವನ್ನು ಮಾಡಿ ಅಂತ ಹೇಳೋದಕ್ಕೋಸ್ಕರನೇ ಸಿ ಡಬ್ಲ್ಯೂ ಸಿ ಅಂತ ಹೇಳುವಂಥದ್ದು ಕೂಡ ಎಲ್ಲ ಜಿಲ್ಲೆಗಳಲ್ಲಿ ಸ್ಥಾಪನೆಯಾಗಿರುವಂಥದ್ದು ಜೆ ಜೆ ಆ್ಯಕ್ಟ್ ಪ್ರಕಾರ. ಎಷ್ಟು ಜನ ಈ ಒಂದು ವಿಚಾರವನ್ನು ಇಟ್ಕೊಂಡು ಮಾತಾಡಿದ್ರಿ? ಇವತ್ತು ಸ್ನೇಹಿತರಾದಂಥ ಅಂಜಲಿ ರಾಮಣ್ಣನವರ ಆದಿಯಾಗಿ ಇವತ್ತು ಒಂದು ಸತ್ಯದ ಪರವಾಗಿ ಒಂದು ಶೋಧನೆಯನ್ನು ಮಾಡಿ ಇವತ್ತು ವರದಿ ಕೊಟ್ಟಿದ್ದೀರಿ. ನಿಮ್ಮೆಲ್ರಿಗೂ ಕೂಡ ಅಭಿನಂದನೆಗಳನ್ನ ಹೇಳ್ತೇನೆ. ಇದು ತುಂಬ ನೋವಿನಿಂದ ನಾವು ಹೇಳುವಂಥ ವಿಚಾರ. ತುಮಕೂರಿನಲ್ಲಿ ಒಂದೆರಡು ನಡೆದಿಲ್ಲ. ತುಮಕೂರಿನಲ್ಲಿ ಆದಷ್ಟು ಹೆಣ್ಣು ಮಕ್ಕಳ ಮೇಲೆ ನಡೆದಿರುವಂಥಷ್ಟು ದೌರ್ಜನ್ಯಗಳು ಅದನ್ನೆಲ್ಲ ಅಲ್ಲಲ್ಲೇ ಮುಚ್ಚುತ್ತೀರಿ. ಜಾತೀಕರಣಕ್ಕೋಸ್ಕರ ಮುಚ್ಚಾಕ್ತೀರಿ, ಅಧಿಕಾರವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಮುಚ್ಚಾಕ್ತೀರಿ.
ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥವರು ಒಂದು ಎಫ್ ಐ ಆರ್ ಹಾಕ್ಲಿಕ್ಕೆ ಹಿಂದೆ ಮುಂದೆ ನೋಡ್ತೀರಿ, ಹಾಕ್ಲೇ ಇಲ್ವಲ್ಲ ನೀವು, ಕೊನೆಗೂ ಹಾಕ್ಲಿಲ್ವಲ್ಲ. ಆ ಅಂದ್ರಲ್ಲಿ ನಾಗಭೂಷಣ್ ಏನು ಮಾಡಬೇಕು? ಒಬ್ಬ ಅಧಿಕಾರಿಯಿಂದ ಇನ್ನೊಂದು ಅಧಿಕಾರಿ, ಒಂದು ಇಲಾಖೆಯಿಂದ ಮತ್ತೊಂದು ಇಲಾಖೆ, ಸ್ವತಃ ತಾನೇ ನಿಂತ್ಕೋತಾನೆ ವಾದ ಮಾಡಲಿಕ್ಕೆ ನ್ಯಾಯಾಲಯದಲ್ಲಿ. ಕಣ್ಣಲ್ಲಿ ರಕ್ತ ಬರುತ್ತೆ ಕಣ್ರಿ, ನೀ ಕಣ್ಣೀರು ಬರೋದಿಲ್ಲ ಇಂಥವ್ರನ್ನ ನೋಡಿದಾಗ. ಇಂಥವ್ರನ್ನ ಬೆಳೆಸಬೇಕಾಗಿದೆ ನಾವು, ಹೋರಾಟಗಾರರು. ಇವ್ರು ಬ್ಲ್ಯಾಕ್ ಮೈಲರ್ ಅಂದ್ಬಿಟ್ರೆ ನೀವು ಈ ಮಕ್ಕಳ ಹಕ್ಕುಗಳ ಸ್ಥಾಪನೆಗೋಸ್ಕರ, ಈ ಮಕ್ಕಳನ್ನು ಘನತೆಯನ್ನು ಉಳಿಸ್ಲಿಕ್ಕೋಸ್ಕರ ಸ್ಥಾಪನೆಯಾಗಿರುವಂಥ ಅಷ್ಟು ಸಮಿತಿಗಳು, ಆಯೋಗಗಳು, ಅವರ ಹೆಸರಿನಲ್ಲೇ ನಾವು ಬದುಕ್ತಾ ಇದ್ದೇವೆ. ಆ ಸ್ಥಾನಮಾನಗಳು ನಮಗೆ ಸಿಕ್ಕಿರುವಂಥದ್ದು ಆ ಅಮಾಯಕ ಮಕ್ಕಳ ಕಾರಣಕ್ಕೋಸ್ಕರ. ಅವರಿಗೋಸ್ಕರ ನಾವು ಮುಡಿಪಾಗಿಲ್ಲ ಅಂತಂದರೆ ಧಿಕ್ಕಾರ ಇರುತ್ತೆ ನಮ್ಮ ಸ್ಥಾನಮಾನಕ್ಕೆ, ನಮ್ಮ ಹೇಸಿಗೆಯ ಜೀವನಕ್ಕೆ. ನಾನು ಇದನ್ನು ಬಹಳ ನೋವು, ಬಹಳ ಸಂಕಟ, ಬಹಳ ಕ್ರೋಧದಿಂದ ಹೇಳ್ತಾ ಇದ್ದೇನೆ. ನಾವು ಓಡಾಡ್ತಿರುವಂತಹ ವಾಹನಗಳು, ಅದಕ್ಕಾಗ್ತಿರುವಂತಹ ಇಂಧನ, ನಾವು ಗಂಟೆ ಗಂಟೆ ಕರೆಕ್ಟ್ ಸಂದರ್ಭಕ್ಕೆ ಸರಿಯಾಗಿ ಉಣ್ತಿರುವಂಥ ಆಹಾರ, ನಾವು ಹಾಕ್ಕೊಳ್ತಿರುವಂಥ ಬ್ರ್ಯಾಂಡೆಡ್ ಬಟ್ಟೆಗಳು ಎಲ್ಲಿಂದ ಬರುತ್ತೆ? ಈ ಮಕ್ಕಳ ಕಾರಣಕ್ಕೋಸ್ಕರ ನಮಗೆ ಕೊಟ್ಟಿರುವಂಥದ್ದು ಸಂಬಳದಿಂದ ಬರ್ತಾ ಇರುವಂಥದ್ದು. ನನ್ನ ದುಡ್ಡು ಅಂತ ನಾನು ಹೇಳ್ಕೊಳಕ್ ಬರೋದಿಲ್ಲ, ನಿಯತ್ತಾಗಿರ್ಬೇಕು ಅದಕ್ಕೆ. ಎಷ್ಟು ನೋವು ಉಂಡಿದ್ದಾರೆ ಮಕ್ಕಳು, ಒಬ್ರಿಗೂ ನ್ಯಾಯ ಕೊಡ್ಸೋಕ್ಕಾಗ್ತಾ ಇಲ್ಲ. ತುಮಕೂರಿನ ವಿಚಾರದಲ್ಲಿ ನಮ್ಮ ಗೃಹ ಮಂತ್ರಿಗಳಿಗೆ ನಾನು ನಿವೇದನೆ ಮಾಡ್ತಾ ಇರುವಂಥದ್ದು, ಈಗಲಾದರೂ ಒಂದು ಮಾದರಿ ತನಿಖೆಯನ್ನು ಮಾಡಿ ಒಂದು ಎಫ್ ಐ ಆರ್ ಮಾಡಿಸಿ ಇವ್ರುಗಳ ಮೇಲೆ. ಯಾವುದೇ ಕಾರಣಕ್ಕೂ ಈ ತ್ರಿಸದಸ್ಯ ಸಮಿತಿ ಕೊಟ್ಟಂತಹ ವರದಿಯನ್ನು ನೀವು ಎಲ್ಲೋ ಮೂಲೆಗೆ ಹಾಕ್ಲಿಕ್ಕೆ ಹೋಗಬೇಡಿ. ಜನರನ್ನು ಯಾವುದೇ ರೀತಿಯಾಗಿ ಅವರ ನಂಬಿಕೆಗಳನ್ನು ಹಾಳು ಮಾಡಬೇಡಿ. ಮತ್ತು ನಮ್ಮಂಥವರು ಸಂಘ ಸಂಸ್ಥೆಗಳು ನಾವು ಆ ಒಂದು ವಿಚಾರವಾಗಿ ನಾವು ಒಂದು ಫಾಲೋಅಪ್ನಲ್ಲಿ ಇದ್ದೇ ಇರ್ತೇವೆ. ಆ ಒಂದು ಘಟನೆಗೆ ನ್ಯಾಯ ಸಿಗುವವರೆಗೆ ನಾವು ಹೋರಾಟ ಮಾಡೇ ಮಾಡ್ತೇವೆ. ಈ ನಿಟ್ಟಿನಲ್ಲಿ ಯಾರ್ಯಾರು ಈ ಒಂದು ಪ್ರಕರಣದ ವಿರುದ್ಧ ಕೆಲಸ ಮಾಡಿದರು ಎಲ್ಲ ಸಂಗಾತಿಗಳಿಗೆ, ಒಡನಾಡಿಗಳಿಗೆ, ಹೋರಾಟಗಾರರಿಗೆ, ಸ್ಥಳೀಯವಾಗಿ ಯಾರ್ಯಾರು ಇದಕ್ಕೆ ಕೈ ಹಿಡಿದಿದ್ದಾರೆ, ನಮ್ಮ ಅಂದ್ರಾಳ್ ನಾಗಭೂಷಣಾದಿಯಾಗಿ ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಹೇಳಿಸ್ತೇನೆ. ನಮಸ್ಕಾರ.